Hi, welcome back to A J vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ನಮ್ಮ ಹಸ್ಬೆಂಡ್ ಇವತ್ತು ತಮಿಳ್ನಾಡಿಗೆ ಹೋಗ್ತಾ ಇದ್ದೀವಿ. ಸೊ ಸಂಡೇ ಆಗಿರೋದ್ರಿಂದ ಎಲ್ಲಿಗಾದ್ರೂ ಹೋಗಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಏನು ಮಾಡೋದು, ಫ್ರೆಂಡ್ ಮನೆಗೆ ಹೋಗ್ಬಿಡೋಣ, ಹೊರಗಡೆ ಹೋದರೆ ಸ್ವಲ್ಪ ಒಂದಿಷ್ಟು ದುಡ್ಡು ಖರ್ಚಾಗುತ್ತೆ. ಫ್ರೆಂಡು ತುಂಬ ದಿನದಿಂದ ಕರಿತಾಯಿದ್ರು, ಹಾಗಾಗಿ ತಮಿಳ್ನಾಡಿಗೆ ಹೋಗ್ಬಂದ್ಬಿಡೋಣ ಅಂದ್ಕೊಂಡ್ವಿ. ಬಟ್ ಪ್ರಾಪರ್ ತಮಿಳ್ನಾಡಲ್ವ, ಆ ತಮಿಳ್ನಾಡಿಗೆ ಹತ್ರ ಆಗಿರುವಂಥ ಹೊಸೂರಿಗೆ ಹೋಗಿದ್ವಿ. ಬಟ್ ನಾವು ಬಾರ್ಡ್ರ್ ಕಾಣಿಸ್ತಾ ಇದೆ ಅಂತಂದರೆ ಆ ತಮಿಳ್ನಾಡು ಬಾರ್ಡ್ರ್ ಟಚ್ ಮಾಡಿಕೊಂಡು ಆ ತಮಿಳ್ನಾಡಿಂದ ಹೋದ್ವಿ ನಾವು, ರೂಟು ಚೇಂಜ್ ಮಾಡಿಕೊಂಡು. ಬಟ್ ತುಂಬ ಸರ್ಕಸ್ ಮಾಡ್ಕೊಂಡು ಹೋದ್ವಿ, ಯಾಕಂದರೆ ರೂಟು ತುಂಬಾ ಡೇಂಜರ್ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಕಾಡುಗಳ ಮಧ್ಯೆ ಹೋದಂಗೆ ಫೀಲ್ ಆಗ್ತಾಯಿತ್ತು. ಎಲ್ಲ ಎಲ್ಲಿ ನೋಡಿದ್ರು ಬರೀ ಮಣ್ಣು ಕಲ್ಲು ಒಂಥರ ಗುಡ್ಡ ಥರನೇ ಫೀಲ್ ಆಗ್ತಾಯಿತ್ತು. ಎಲ್ಲೂ ಜನ ಕಾಣಿಸ್ತಾ ಇಲ್ದಾಗ ತುಂಬ ಭಯ ಕೂಡ ಅನ್ನಿಸ್ತಾ ಇತ್ತು. ಫೈನಲ್ ಆಗಿ ಒಂದಿಷ್ಟು ಜನ ಕಂಡಾಗ ಅವರಿಗೆ ಕನ್ನಡ ಬರಲ್ಲ, ನಮಗೆ ತೆಲುಗು ಬರಲ್ಲ, ಏನೋ ಒಂದು ಸ್ವಲ್ಪ ಕಾನ್ವರ್ಸೇಷನ್ ಮಾಡಿಕೊಂಡು ಅವ್ರಿಗೆ ಹೇಳ್ಬಿಟ್ಟು ಅಡ್ರೆಸ್ ತೋರಿಸಿದ್ರು. ಫೈನಲ್ ಆಗಿ ಅವ್ರ ಮನೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಸುತ್ತ ಕಾಡಿದೆ, ಕಾಡು ಮಧ್ಯೆ ಒಂದು ಮನೆ ಇದೆ ಅನ್ನೋ ಥರ ಫೀಲ್ ಆಗ್ತಾ ಆಗ್ತಾ ಇತ್ತು. ಸೊ ಫೈನಲ್ ಆಗಿ ಅವ್ರ ಮನೆ ಬಂದು ಒಂಥರ ತುಂಬ ಖುಷಿನೇ ಅಂತೂ ಅನ್ನಿಸ್ತು. ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ ಮನೆ, ಪ್ಲ್ಯಾನ್ ಮಾಡಿಕೊಂಡು ಡೂಪ್ಲೆಕ್ಸ್ಗೆ ಪ್ಲ್ಯಾನ್ ಮಾಡ್ಕೊಂಡು ಕಟ್ಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿಸ್ಕೊಂಡಿದ್ದಾರೆ. ಇನ್ನೂ ಅವರು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ದಾರೆ. ಹೋದ ತಕ್ಷಣ ಫ್ರೆಶ್ ಅಪ್ ಆದ್ವಿ. ಮನೆಯಿಂದನೇ ಸ್ನಾನ ಮಾಡ್ಕೊಂಡು ಹೋಗಿರೋದ್ರಿಂದ ಮಾರ್ನಿಂಗ್ ನಾವು ಬೆಳಗ್ಗೆನೇ ಒಂದು ಫೈವ್ ತರ್ಟಿ ಹಂಗೆ ಬಿಟ್ಟಿದ್ವಿ. ರೀಚ್ ಆಗೋಷ್ಟಿಗೆ ಏಯ್ಟ್ ತರ್ಟಿ ನೈನ್ ಆಗೋಗ್ಬಿಟ್ಟಿತ್ತು. ಹೋದ ತಕ್ಷಣ ಟಿಫನ್ ಮಾಡಿಕೊಟ್ರು. ಟಿಫನ್ ಕೂಡ ತಿನ್ಕೊಂಡು ಅದನ್ನು ಸ್ವಲ್ಪ ಅದು ಮಾತುಕತೆ ಎಲ್ಲ ಮುಗಿಸಿ ಅದಾದಮೇಲೆ ಸ್ವಲ್ಪ ಅಕ್ಕಪಕ್ಕ ದೇವಸ್ಥಾನಗಳು ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ, ಒಳ್ಳೆ ಟೂರಿಸ್ಟ್ ಪ್ಲೇಸ್ ಥರ ಫೀಲ್ ಆಗುತ್ತೆ, ಅಲ್ಲಿಗೆ ಹೋಗಿ ಬರೋಣ ಅಂತಂದೇಳಿ ಹೇಳಿದರು. ಹಾಗಾಗಿ ನಾನು ಕೂಡ ಡ್ರೆಸ್ಸನ್ನೇ ತೊಗೊಂಡು ಹೋಗಿರಲಿಲ್ಲ, ಅವಳ ಡ್ರೆಸ್ನೇ ಹಾಕ್ಕೊಂಡೆ. ಬಟ್ ನನಗೂ ಅವಳಿಗೂ ಡ್ರೆಸ್ಸು ಅಷ್ಟು ಕಂಫರ್ಟ್ ಅನಿಸಲ್ಲ, ಯಾಕಂದರೆ ನಾನು ಸ್ವಲ್ಪ ಗಿಡ್ಡ ಇದ್ದೀನಿ, ತೆಳ್ಳ ಇದ್ದೀನಿ, ಅಂದರೆ ಅವಳ ಡ್ರೆಸ್ ನನಗೆ ಆಗಲ್ಲ. ಫೈನಲ್ ಯಾವುದೋ ಒಂದು ಹುಡ್ಕೊಟ್ಲು. ಅವಳು ಫುಲ್ ಹೈಟ್ ಇದ್ದಾಳೆ, ನಾನು ನೋಡಿದಾಗ ಕುಳ್ಳ ಇದ್ದೀನಿ, ಎಂತ ಮಾಡೋದು ಅಂದ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಅವಳು ಅವಳ ಡ್ರೆಸ್ನೇ ಹಾಕ್ಕೊಂಡೆ. ಫೈನಲ್ ಆಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲೇ ಒಂದು ಹತ್ತು ಕಿಲೋಮೀಟ್ರ್ ಇದೆ, ಹದಿನೈದು ಕಿಲೋಮೀಟ್ರ್ ಇದೆ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಹೋಗ್ತಾ ಹೋಗ್ತಾ ಒನ್ ಅವರ್ ನಾವು ಗಾಡೀಲೇ ಹೋಗ್ತಾನೆ ಇದ್ವಿ, ಬೈಕಲ್ಲಿ. ಇನ್ನೂ ಎಲ್ಲಿದೆ ಎಲ್ಲಿದೆ ಅಂತಿದ್ರು, ತುಂಬ ಮುಂದೆ ಇದೆ ಬನ್ನಿ ಬನ್ನಿ ಅಂತಂದು. ತುಂಬ ಒಳ್ಳೆ ಪ್ಲೇಸ್ ಇದು, ಒಳ್ಳೆ ತುಂಬ ಚೆನ್ನಾಗಿರೋ ದೇವಸ್ಥಾನ, ತುಂಬ ಜನ ಬರ್ತಾರೆ, ಯಾವಾಗಲೂ ರಶ್ ಇರುತ್ತೆ ಈ ದೇವಸ್ಥಾನ ಅಂತ ಅಂತಿದ್ರು. ಹೌದಾ ಅಂತ ನಾನು ಕೇಳ್ತಾಯಿದ್ದೆ, ಯಾವ ದೇವಸ್ಥಾನ ಅಂತ ಅಂದು ಕೇಳ್ತಾ ಇದ್ದೆ. ಬಟ್ ದೇವಸ್ಥಾನ ನಾವು ಹೇಳ್ಬಿಟ್ರೆ ಹೆಂಗೆ, ಕ್ಯೂರಿಯಾಸಿಟಿ ಇರಬೇಕು ಅಂದ್ಕೊಂಡು ಅವರೇ ಕರ್ಕೊಂಡು ಹೋಗ್ತಾ ಇದ್ರೆ. ನೋಡ್ತಾ ಇರ್ಬೋದು, ಅಲ್ಲಿ ಗೋಪುರ ಕಾಣಿಸ್ತಾ ಇದೆ, ಚಂದ್ರಚೂಡೇಶ್ವರ ದೇವಸ್ಥಾನ ಅಂತ. ಎಷ್ಟು ಚೆನ್ನಾಗಿತ್ತು ಅಂದರೆ ಮನಸ್ಸಿಗೆ ಪೀಸ್ಫುಲ್. ನೋಡಿ ದೇವಸ್ಥಾನಕ್ಕೆ ಹೋಗ್ಬೋದು, ಅಷ್ಟು ಚೆನ್ನಾಗಿದೆ. ಅಕ್ಕಪಕ್ಕ ಇದ್ರೆಲ್ಲ ನಾರ್ಮಲಾಗಿ ಹೋಗ್ತಾ ಇರ್ತಾರೆ, ನಾವು ಒಂಥರ ಸೋಲೋ ಟ್ರಿಪ್ ಥರ ದೇವಸ್ಥಾನಗಳಿಗೆ ಆರಾಮಾಗಿ ಹೋಗಿ ಬರ್ಬೋದು. ಎಷ್ಟು ಮನಸ್ಸಿಗೆ ನೆಮ್ಮದಿ ಶಾಂತಿ ಅಂತ ಅನಿಸುತ್ತೆ ಅಂದರೆ ಅದು ಹೇಳಲಿಕ್ಕೆ ಆಗಲ್ಲ. ಪ್ರತಿಯೊಬ್ಬರು ಅದನ್ನು ಅನುಭವಿಸಿದಾಗೆ ಗೊತ್ತಾಗುತ್ತೆ. ನಾವೇನೋ ಹೇಳ್ತೀವಿ ಅಂದಾಗ ಎಲ್ಲರಿಗೂ ಅದರದ್ದೇ ಆದಂಥ ಅನುಭವಗಳಿರುತ್ತೆ, ಆ ಅನುಭವದ ಮಾತುಗಳನ್ನ ನಾವು ಆಡ್ತಾ ಇರ್ತೀವಿ ಅಷ್ಟೇ. ಸೊ ಫೈನಲಾಗಿ ನಮ್ಮ ಫ್ರೆಂಡ್ ಕರ್ಕೊಂಡೋದು ಒಂಥರ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಾಯಿತ್ತು ಈ ಒಂದು ದೇವಸ್ಥಾನದಲ್ಲಿ. ತುಂಬಾ ಸ್ಟ್ರಾಂಗ್, ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ನಾನಂತೂ ಸಿಕ್ಕಾಪಟ್ಟೆ ಮ್ಯಾನಿಫೆಸ್ಟ್ ಮಾಡ್ಕೊಂಡು ಈ ದೇವ್ರ ಹತ್ರ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಬಟ್ ನಾನು ಒಂದು ಫೋಟೋ ವೀಡಿಯೋಸನ್ನು ಮಾಡ್ಕೊಳೋಣ ತಗೊಳೋಣ ಅಂತ ಅಂದ್ಕೊಂಡ್ರೆ ಅಲ್ಲಿ ಅಲೋ ಇರಲಿಲ್ಲ. ಆ ಒಂದು ರೀಸನ್ಗೋಸ್ಕರ ಒಳಗಡೆ ಏನೂ ಮಾಡ್ಕೊಳ್ಳಿಲ್ಲ, ಹೊರಗಡೆನೇ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಹೊರಗಡೆ ಎಲ್ಲ ಪ್ಲೇಸಸ್ನ ಎಲ್ಲ ಕವರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಹೋದ್ರಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಕಪಲ್ಸಿಗೆ ಅಂತ ಹೇಳಿ ಮಾಡಿಸಿದ ಜೋಡಿ, ಅದರಲ್ಲೂ ಕಪಲ್ಸಿಗೆ ಕಂಪೇರ್ ಮಾಡಿದ್ರೆ ಫ್ಯಾಮಿಲಿ ಫ್ಯಾಮಿಲಿ ಜೊತೆಗೆ ಹೋಗಿ ಹೋದ್ರೂ ಒಂಥರ ಖುಷಿ ಅಂತ ಅನಿಸುತ್ತೆ. ತುಂಬ ಅಪ್ ಇತ್ತು, ಅದ್ರ ಮೇಲ್ಗಡೆ ಇತ್ತು. ನಮ್ಮ ಹಸ್ಬೆಂಡ್ ನನ್ನ ಜೊತೆ ಕರ್ಕೊಂಡು ಹೋಗ್ತಾಯಿದ್ರು. ಬೇಕಾ ವೀಡಿಯೋಸ್ ಎಲ್ಲ ಪೀಸ್. ಈ ಟೈಮಲ್ಲಿ ತುಂಬ ಬಿಸಿಲಿತ್ತು, ಆ ಒಂದು ಕಾರಣಕ್ಕೋಸ್ಕರ ಇರಲಿ ಪರವಾಗಿಲ್ಲ ಅಂದ್ಕೊಂಡು ಹೇಗೋ ಸರ್ಕಸ್ ಮಾಡ್ಕೊತ ಹೋಗ್ತಾಯಿದ್ವಿ. ಅವಳು ಹೋಗ್ತಾಯಿದ್ಲು, ಅವಳು ಕರ್ಕೊಂಡು ಹೋಗ್ತಿದ್ದ. ನಮ್ಮ ಹಸ್ಬೆಂಡ್ ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗಾಗಿ ಅವ್ರಿಗೆ ಗೊತ್ತಿಲ್ಲದಂಗೆ ವೀಡಿಯೋಸ್ನ ಮಾಡಿಕೊಂಡೆ. ಅವ್ರಿಗೂ ಅಷ್ಟೇ, ನಮಗೇನು ನಾವು ಬಂದಿದ್ದೀವಲ್ವ, ಸೊ ನಮಗೆ ಸುತ್ತಮುತ್ತ ಅವರು ಅವ್ರ ಊರ ಹತ್ರ ಇರುವಂಥ ಸುತ್ತಮುತ್ತ ಪ್ಲೇಸಸ್ಗಳಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ಅವ್ರದ್ದು ಇಂಟೆನ್ಷನ್ ಆಗಿತ್ತು. ಆಗ ನಮಗೊಂದು ಸ್ವಲ್ಪ ಕ್ಯೂರಿಯಾಸಿಟಿ ಹೇಗಿರುತ್ತೋ ಏನೋ ಅಂತ ಅಂದು, ಹೊಸ ಜಾಗಕ್ಕೆ ಹೋದಾಗ ಪ್ರತಿಯೊಬ್ಬರಿಗೂ ಅದೇ ಫೀಲ್ ಅಲ್ವಾ, ಅದೇ ರೀತಿಯಾಗಿ ನನಗೂ ಅದೇ ರೀತಿಯಾಗಿ ಫೀಲ್ ಆಗಿತ್ತು. ಸಂಡೇ ಇರೋದ್ರಿಂದ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಅದು ತುಂಬ ಜನ ಬರ್ತಾರೆ ಅಂತೆ. ಅಂದರೆ ನಾವು ಬೇಗ ಹೋಗಿರೋದ್ರಿಂದ ಅಷ್ಟು ಜನ ಇರಲಿಲ್ಲ. ಹೋದ ತಕ್ಷಣ ಕೈ ಕಾಲೆಲ್ಲ ವಾಶ್ ಮಾಡಿಕೊಂಡು, ಫೇಸ್ ವಾಶ್ ಮಾಡಿಕೊಂಡು ಎಲ್ಲಿ ನೋಡಿದ್ರು ಬರೀ ತೆಲುಗು ಮಾತಾಡ್ತಾನೆ ಇದ್ದರು. ಬಟ್ ಕನ್ನಡನೂ ಕನ್ನಡದವರು ಇದ್ದರು. ಬಟ್ ನನಗೇನೋ ಎಲ್ಲರೂ ಇದ್ದಾಗ ನಾವು ಒಂಥರ ಬೇರೆ ಊರಿಗೆ ಹೋದಾಗ ಬೇರೆ ಭಾಷೆಗಳ್ನ ಕೇಳಿದಾಗ ಒಂದು ಸ್ವಲ್ಪ ಏನೋ ಯಪ್ಪ ಇದು ಏನು ಹಿಂಗೆ ಅಂತ ಅನಿಸ್ತಿರುತ್ತೆ. ಬಟ್ ನಾರ್ಮಲಿ ಆಗಿ ಎಲ್ಲರೂ ಕನ್ನಡನ ಮಾತಾಡ್ತಾಯಿದ್ರು. ಆಮೇಲೆ ನನಗೆ ಅಲ್ಲಿ ಒಂದು ಬೋರ್ಡ್ ಹಾಕಿದ್ರು. ಆ ಬೋರ್ಡ್ ನೋಡಿದ ಮೇಲೆ ಯಪ್ಪ ಕನ್ನಡನೂ ಇದೆ ಅಲ್ವಾ ಇಲ್ಲಿ ಅಂತಂದು ಸ್ವಲ್ಪ ಖುಷಿ ಅನ್ನಿಸ್ತು. ಸ್ವಲ್ಪ ಜಾಸ್ತಿನೇ ಖುಷಿ ಆಯಿತು.
ಫೈನಲಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಕ್ಯೂರಿಯಾಸಿಟಿ ಇದ್ದಿದ್ದೆಲ್ಲನೂ ಕಂಪ್ಲೀಟ್ ಆಯಿತು. ಯಾವ ದೇವಸ್ಥಾನಕ್ಕೆ ಅಂತಂದು ಹೊರಗಡೆ ಹೋದ್ಮೇಲೆ ಗೊತ್ತಾಯಿತು ಎಷ್ಟು ಚೆನ್ನಾಗಿತ್ತು ದೇವಸ್ಥಾನ ಅಂತ ಅಂದು. ಹಾಗೆ ದೇವಸ್ ದೇವ್ರ ದರ್ಶನ ಮುಗಿಸ್ಕೊಂಡು ಅದಾದಮೇಲೆ ಒಂದಿಷ್ಟು ಫೋಟೋಸ್ ವೀಡಿಯೋಸ್ ಅಂತ ಇರುತ್ತೆ ಅಲ್ವಾ ಪ್ರತಿಯೊಬ್ಬರಿಗೂ, ಅದರಲ್ಲೂ ಹೊಸ್ತ ಕಪಲ್ಸ್ಗಳಿಗಂತೂ ಅದು ಬೇಕೇ ಬೇಕು ವೀಡಿಯೋಸ್ ಫೋಟೋಸ್ ಅಂತಂದು. ನಾನು ಕೂಡ ಹಾಗೆ ಫೋಟೋಸ್ ವೀಡಿಯೋಸ್ ಎಲ್ಲ ತಕ್ಕೊತಾ ಇದ್ವಿ. ಅವರು ಯಾವಾಗಲೂ ನೋಡ್ತಾ ಇದ್ರಲ್ವ, ಅವರು ತುಂಬ ಫೋಟೋಸ್ ಶೂಟೆಲ್ಲ ಮಾಡಿಸ್ಕೊಂಡಿದ್ದಾರೆ, ಬಟ್ ಹಾಗಾಗಿ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಬಟ್ ನಮಗೆ ಸ್ವಲ್ಪ ಅದ್ರ ಜ ನನಗೆ ಅಂದರೆ ಪರ್ಸ್ನಲಿ ನನಗೆ ತುಂಬ ಕ್ರೇಜ್ ಜಾಸ್ತಿ, ಹಾಗಾಗಿ ಮಾಡ್ಕೊತಾನೆ ಇದ್ವಿ ವೀಡಿಯೋಸ್ ಫೋಟೋಸ್ ಎಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಈ ಪ್ಲೇಸು ಅಂತಂದರೆ ತುಂಬಾ ಖುಷಿ ಆಯಿತು ನನಗಂತೂ. ನಮ್ಮ ಫ್ರೆಂಡ್ ಮನೆ ಹೋಗಿದ್ಕಿಂತ ಅಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರಲ್ವ, ಆ ಖುಷಿನೇ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ನಾವು ಇನ್ನೊಂದು ಪ್ಲೇಸ್ಗೆ, ಅಲ್ಲೇ ದೇವಸ್ಥಾನ ಹತ್ರದಲ್ಲಿರುವಂಥ ಪ್ಲೇಸ್ಗೆ ಹೋಗಿದ್ವಿ. ಅಲ್ಲಿ ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಕಲ್ಲುಗಳೇ ಕಾಣಿಸ್ತಾ ಇದೆ. ಈ ಕಲ್ಲುಗಳು ನಮ್ಗೆ ಶಾಕು ಸ್ಟಾರ್ಟಿಂಗ್, ಇದ್ರ ಬಗ್ಗೆ ಏನು ಅಷ್ಟು ಮಾಹಿತಿ ಗೊತ್ತಿರಲಿಲ್ಲ. ಹಾಗಾಗಿ ಅವಳಿಗೆ ಕೇಳಿದೆ ನಾನು ಏನಿದು ಅಂತ ಅಂದು. ಅದಕ್ಕೆ ಯಾರೂ ಮನೆ ಕಟ್ಟಿಲ್ಲ ಅಥವಾ ಮನೆಗೆ ಮನೆ ಕಟ್ಟಬೇಕು ಅನ್ನೋ ತುಂಬ ಸಮಸ್ಯೆಗಳು ಆಗ್ತಾ ಇದ್ದಾಗ ಇಲ್ಲಿ ದೇವರಿಗೆ ಬೇಡ್ಕೊಂಡು ಅದಾದಮೇಲೆ ಇಲ್ಲಿ ಬಂದುಬಿಟ್ಟು ನಾವು ಎಷ್ಟು ಕಲ್ಲುಗಳನ್ನು ಇಡ್ತೀವೋ ಅಷ್ಟು ಫ್ಲೋರ್ ಮನೆ ಆಗುತ್ತೆ, ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಆಗದೆ ಸುಗಮವಾಗಿ ಆ ಒಂದು ಮನೆನ ಕಟ್ಬೋದು, ಕಟ್ಟೋಕ್ಕೆ ಎಲ್ಲ ಒಂದು ಸೌಲಭ್ಯಗಳು ಈ ಒಂದು ದೇವರು ಮಾಡಿಕೊಡ್ತಾರೆ ಅಂತಂದು ತುಂಬ ಬಲವಾದಂತಹ ನಂಬಿಕೆ ಇಲ್ಲಿರುವಂಥ ಜನಕ್ಕೆ. ಇದೊಂದು ಇದು ಒಂದು ಇತಿಹಾಸ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಇಲ್ಲಿ ಬಂದುಬಿಟ್ಟು ಕಲ್ಲನ್ನ ಇಟ್ಬಿಟ್ಟು ಇದನ್ನು ಮಾಡ್ತಾರೆ. ನಾವೇನು ಇಡಲಿಲ್ಲ, ಯಾಕಂದರೆ ಆಲ್ರೆಡಿ ನಮ್ಮ ಹಸ್ಬೆಂಡ್ ಮನೆ ಕಟ್ಬಿಟ್ಟಿದ್ದಾರೆ, ಇನ್ನೆಂತ ಇಡೋದು. ಬೆಂಗಳೂರಲ್ಲಿ ಮನೆ ಕಟ್ಟೋದು ಬಟ್ ಅಷ್ಟು ಈಸಿ ಅಲ್ಲ. ಸೊ ನೋಡೋಣ, ಇನ್ನೂ ಒನ್ ಇಯರ್ ಆಗಿದೆ ಮದುವೆ ಆಗಿ, ಮುಂದೆ ನೋಡೋದು. ಬಟ್ ಒಳ್ಳೆ ಯಾರೇನು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರ ಅವರು ಈ ಒಂದು ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ಭಕ್ತಿಯಿಂದ ಬೇಡ್ಕೊಂಡು ಕಲ್ಲನ್ನ ಇಟ್ಟು ಕ ಮನೆ ಕಟ್ಟಿದ ಮೇಲೆ ಬಂದು ಹರಕೆನ ತೀರಿಸ್ಕೋಬೋದು. ಸೊ ಇದು ಒಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು, ದೇವ್ರ ನಂಬಿಕೆ ಇದ್ದರೆ ಮಾತ್ರ. ಸೊ ಇದಾದಮೇಲೆ ನಾವು ಒಂದಿಷ್ಟು ಒಳ್ಳೆ ಪ್ಲೇಸ್ ಇತ್ತಲ್ವ, ಹಾಗಾಗಿ ನಾನು ನನ್ನ ಫ್ರೆಂಡ್ ಜೊತೆ ಅವಳು ತುಂಬ ಸಲ ಫೋರ್ಸ್ ಮಾಡಿ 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 ಫೈನಲಾಗಿ ಬಂದ್ಲು ಇದೊಂದು ವಿಡಿಯೋ ಮಾಡ್ಕೊಳ್ಳಿಕ್ಕೆ, ಫೋಟೋಸ್ ತಗೊಳ್ಳಿಕ್ಕೆ. ನಮ್ಮ ಹಸ್ಬೆಂಡ್ ಹಂಗೆ ಬ್ಯಾಕ್ ಸೈಡಿಂದಲೇ ವಿಡಿಯೋ ಮಾಡ್ತಾ ಇದ್ದಾರೆ. ಅದಾದಮೇಲೆ ನಾವಿಬ್ಬರು ಒಂದಿಷ್ಟು ವೀಡಿಯೋಸ್ ಫೋಟೋಸ್ ಎಲ್ಲ ತಕ್ಕೊತಾ ಇದ್ದೀವಿ, ನೋಡ್ತಾ ಇದ್ದೀರಾ. ಬಟ್ ನಾನು ಅಂದ್ಕೊಂಡಂಗೆ ನಮ್ಮ ಹಸ್ಬೆಂಡ್ ಫೋಟೋ ಫೋಟೋಕ್ಕೆಲ್ಲ ಫೋಸ್ ಸರಿಯಾಗಿ ಕೊಡೋಲ್ಲ, ಆದ್ರೂ ಅವರಿಗೆ ಸ್ವಲ್ಪ ಬೈಕ್ ಅಂತ ಹಾಗೆ ಹೀಗೆ ಮಾಡ್ಕೊತ ಒಂದಿಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ತಕ್ಕೊಂಡ್ವಿ. ಇನ್ನು ಅಲ್ಲೇ ನೋಡ್ತಾ ಇರ್ಬೋದು ಅವ್ರು ಎಷ್ಟು ತರಲೆ ಮಾಡ್ತಾ ಇದ್ದಾರೆ ಅಂತ. ಅದೇ ರೀತಿಗೆ ಮಕ್ಳ ಥರ ಒಂದಿಷ್ಟು ಜಾರ ಬಂಡಿ ಅದು ಇದು ಆಡಿ ಫೈನಲ್ ಆಗಿ ದೇವ್ರ ದರ್ಶನ ಎಲ್ಲ ಕಂಪ್ಲೀಟ್ ಮಾಡಿ.
ಹೋಗುವಾಗ ಒಂದಿಷ್ಟು ಸ್ನ್ಯಾಕ್ಸು ಐಸ್ ಎಲ್ಲ ತಿಂದ್ಕೊಂಡು ಮನೆ ಕಡೆಗೆ ಪಯಣ ಬಳಸ್ತಾ ಇದ್ವಿ. ಬಟ್ ಮನೆಗೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಇನ್ನೊಂದೆರಡು ಪ್ಲೇಸ್ ಇದೆ ಅಂತ ಹೇಳ್ತಾ ಇದ್ರು. ಸರಿ ಹೋಗೋಣ ಅಂತಂದು ಹೋಗಲಿಕ್ಕೆ ನಾವು ರೆಡಿ ಆದ್ವಿ. ಸೊ ಇದಾದಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದಿಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನೀಗ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದಾರೆ ಅವರು. ನೋಡ್ತಾ ಇರ್ಬೋದು ಅವ್ರ ಮನೆ ದೇವರಿಗೆ ಅಂತ ನಾನು ವೀಡಿಯೋಸ್ ಎಲ್ಲ ತೋರಿಸಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ನೋಡಲಿಕ್ಕೆ. ಎಷ್ಟು ಮರ, ಜಸ್ಟ್ ಒಂದು ದೊಡ್ಡ ಮರ ಅಂತ ಅನಿಸುತ್ತೆ, ಈ ಮರದ ಒಳಗಡೆನೆ ತಾಯಿ ನೆಲೆಸಿದಾಳೆ ಅಂತ ಅಂದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ತುಂಬಾ ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಆ ದೇವ್ರ ಹೆಸರು ಹೇಳ್ಬಾರ್ದು ಅಂದ್ಕೊಂಡಿದ್ದಾರೆ, ಹಾಗಾಗಿ ನಾನು ಕೂಡ ಹೇಳಿಲ್ಲ. ಎಷ್ಟು ಚೆನ್ನಾಗಿ ಇದೆ ಅಂತಂದರೆ ತುಂಬಾ ಖುಷಿ ಆಗ್ತಾ ಇತ್ತು ನನಗಂತೂ. ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕಾಗಲ್ಲ. ಹಾಗೆ ನಾನು ತುಂಬ ಅಂದರೆ ಅದನ್ನು ಹೆಂಗೆ ಯಾವ ರೀತಿಯಾಗಿ ವರ್ಣಿಸೋದು, ಒಂದು ದೇವರನ್ನ ಒಂದು ಮರದಲ್ಲಿ ಒಂದು ಸ್ಥಾಪನೆ ಆಗಿದೆ ಅನ್ನೋ ಚಿಕ್ಕದು ಮರ ಇತ್ತಂತ ಆ ಒಂದು ಇತಿಹಾಸ ಹೇಳ್ತಾ ಹೋದರೆ ತುಂಬಾ ದೊಡ್ಡದಾಗಿರುತ್ತೆ, ಅಷ್ಟೊಂದು ಹೇಳಲಿಕ್ಕೆ ಆಗಲ್ಲ. ಆ ಒಂದು ದೇವರು ಬಂದು ನೆಲೆಸಿದಾಗ ತುಂಬ ಚಿಕ್ಕ ಮರ ಇತ್ತಂತೆ, ಈಗ ಬೃಹದಾಕಾರವಾಗಿ ಬೆಳೆದಿದೆ. ಇದಾದಮೇಲೆ ನಾವು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀವಿ ಅಂತಂದು ಹೋಗ್ತಾ ಇದ್ವಿ. ಬಟ್ ಅಲ್ಲಿ ದಾರಿ ಮಧ್ಯೆ ನಮ್ಮ ಮನೆಯವ್ರದ್ದು ಬೈಕ್ ಕೆಟ್ಟೋಗ್ಬಿಡ್ತು. ಮತ್ತು ಅಲ್ಲಿ ಅವ್ರ ಫ್ಯಾಮಿಲಿ ಮನೆ ಇತ್ತು, ಅವ್ರ ಫ್ಯಾಮಿಲಿ ಮನೆಗೆ ಹೋದ್ವಿ. ಅವ್ರಿಗೊಂದು ಸ್ವಲ್ಪ ತುಂಬಾ ಖುಷಿ ಅಂತಲೇ ಅನ್ನಿಸ್ತು. ಸೊ ನಾವೆಲ್ಲ ಹೋದ್ಮೇಲೆ ಅವರು ನಮಗೆ ನಾನ್ ವೆಜ್ ಮಾಡಿ ಊಟ ಊಟಕ್ಕೆ ಬಡಿಸಿ ಎಲ್ಲರೂ ಅವರು ಊಟ ಮಾಡಿ ತುಂಬ ಖುಷಿಯಿಂದ ಪ್ರೀತಿಯಿಂದ ಮಾತಾಡಿಸಿ ಅರಿಶಿನ ಕೊಟ್ಟು ಮಡ್ಲಕ್ಕಿ ಕೊಟ್ಟು ಪ್ರೀತಿಯಿಂದನೇ ಕಳಿಸ್ಕೊಟ್ರು. ತುಂಬಾ ಖುಷಿಯಾಗಿದೆ. ಒಂಥರ ಯಾರೂ ಗೊತ್ತೇ ಇಲ್ದರು ಹೊಸಬ್ರು ಬಂದಾಗ ಒಬ್ಬರು ಒಬ್ಬೊಬ್ರು ಮಾತಾಡ್ಸೋಕ್ಕೆ ಹಿಂಜರ್ಕಂತಾರೆ. ಅವ್ರ ಬಗ್ಗೆ ಅಂದರೆ ಮನೆ ಒಳಗೂ ಬಿಟ್ಕೊಳಕ್ಕೆ ಇದನ್ನು ಮಾಡ್ತಾರೆ. ಅಂಥದ್ರಲ್ಲಿ ಇವರು ಪ್ರೀತಿಯಿಂದ ಮಾತಾಡಿಸಿ ಹೊಟ್ಟೆ ತುಂಬ ಊಟ ಕೊಟ್ಟು ಎಷ್ಟು ಪ್ರೀತಿ ವಿಶ್ವಾಸದಿಂದ ನಡ್ಕೊಂಡ್ರು. ಅದನ್ನು ಯಾವತ್ತೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಅವತ್ತು ಅವ್ರನ್ನ ಅವತ್ತು ಭೇಟಿಯಾಗಿದ್ದು ಅವತ್ತೇ. ಬಟ್ ಮತ್ತೆ ನಾವು ಯಾವಾಗೂ ಹೋಗೇ ಇಲ್ಲ. ಎರಡು ಮೂರು ಸಲ ಅವರ ಫ್ರೆಂಡನ್ನ ಮೀಟ್ ಮಾಡಿದ್ವಿ, ಬಟ್ ಅವ್ರ ಮನೆಗೆ ಹೋಗೋಕ್ಕಾಗಿಲ್ಲ. ಸಾಧ್ಯ ಆದರೆ ಮುಂದೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಾದಮೇಲೆ ಅವ್ರ ಮನೇಲಿ ಊಟ ಮುಗಿಸ್ಕೊಂಡು ಅಡಿಕೆ ಎಲೆ ಎಲ್ಲ ಹಾಕ್ಕೊಂಡು ಅದಾದಮೇಲೆ ನಮಗೆ ಬೇರೆ ಕಡೆ ಪ್ಲೇಸ್ಗೆ ಕರ್ಕೊಂಬಂದಿದ್ದಾರೆ. ಫೈನಲ್ ಕೊನೆ ಪ್ಲೇಸು ಅಂತೇಳಿ ಡ್ಯಾಮ್ ಅಂತಂದು. ನಾನು ಡ್ಯಾಮ್ ಅಂದರೆ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದೆ. ಹೊಸಪೇಟೆಯಲ್ಲಿ ಇರಿದೆ ಇದೆ ಅಲ್ವಾ ಆ ರೀತಿಯ ಕೆ ಆರ್ ಎಸ್ ಡ್ಯಾಮ್, ಆ ರೀತಿ ಫೀಲ್ ಮಾಡಿದ್ದೆ. ಬಟ್ ಇಲ್ಲಿದ್ದೆ ಬೇರೆ ರೀತಿ. ನನಗೊಂದೊಂದು ಸ್ವಲ್ಪ ನಗುನೂ ಬರ್ತಿತ್ತು, ಇದೇನಿಂತ ಈ ಥರ ಇಷ್ಟು ಅಂದರೆ ಕೆಟ್ಟಾಗಿದೆ ಅಲ್ವಾ, ನೋಡೋಕೆ ಅಷ್ಟು ಚೆನ್ನಾಗಿಲ್ಲ ಅಂತೆಲ್ಲ ಹೇಳ್ತಾ ಇದ್ದೆ. ಇದು ಹಾಗೆ ಎಲ್ಲ ಕಡೆಯಿಂದನೂ ಮೋರಿ ನೀರು ಬಂದು ಈ ಮೋರಿ ನೀರು ಫಿಲ್ಟ್ರ್ ಆಗಿ ಎಲ್ಲರಿಗೂ ಇದೇ ಬೆಂಗಳೂರಿಗೆ ಹೋಗುವಂಥ ನೀರು ಅಂತ ಹೇಳ್ತಾಯಿದ್ರು. ನನಗೆ ಯಪ್ಪ ಏನು ಹಿಂಗೆ ಅಂತ ಅನ್ನಿಸ್ತಿತ್ತು. ಏನೋ ಒಂದು ಫೋಟೋ ಶೂಟ್ ಮಾಡ್ಕೊಳ್ಳಿಕ್ಕೆ, ವೀಡಿಯೋ ಮಾಡ್ಕೊಳ್ಳಿಕ್ಕೆ, ಒಂದು ವ್ಲಾಗ್ ಥರ ಹಾಕ್ಲಿಕ್ಕೆ ಚೆನ್ನಾಗಿದೆ ಅಲ್ಲ ಅಂದ್ಕೊಂಡು. ಪ್ಲೇಸ್ ಕೂಡ ತುಂಬಾ ಚೆನ್ನಾಗಿದೆ. ಅದರಲ್ಲೂ pre wedding shoot, maternity photoshoot ಇದಕ್ಕೆಲ್ಲ ಅಕ್ಕಪಕ್ಕ ಇರುವಂಥ ಮ ಅಂದರೆ ಊರಲ್ಲಿರುವಂಥವ್ರು ಆರಾಮಾಗಿ ಬಂದು ಇಲ್ಲಿ ಶೂಟ್ ಮಾಡ್ಕೋಬೋದು. ಬಟ್ ತುಂಬಾ ಕೇರ್ಫುಲ್ಲಾಗಿ ಇರಬೇಕು. ವಿತ್ ಪರ್ಮಿಷನ್ ತೊಗೊಂಡು ಏನು ಬೇಕಾದರೂ ಮಾಡ್ಬೋದು. ನಾವು ಆ್ಯಕ್ಚುಲಿ ಅಲ್ಲಿ ಗೇಟ್ ಕ್ಲೋಸ್ ಆಗಿತ್ತು, ಬ್ಯಾಕ್ ಸೈಡಿಂದ ಹೋಗ್ಬಿಟ್ಟು ಒಂದಿಷ್ಟು ಫೋಟೋಸ್ ವೀಡಿಯೋಸ್ ತಗೊಂಬಂದ್ವಿ. ಅದೇ ಎಲ್ಲನೂ ನೋಡಿದ್ವಿ, ಅಷ್ಟೇನು ನನಗೇನು ಇಷ್ಟ ಆಗಿಲ್ಲ. ಬಟ್ ಪಾಪ ಅವ್ರು ಅಷ್ಟು ಪ್ರೀತಿಯಿಂದ ಕರ್ಕೊಂಡು ಹೋಗಿದ್ದಾರೆ ಅಲ್ವಾ, ಅದಕ್ಕಾದ್ರೂ ನಾವು ಖುಷಿಯಿಂದ ಇರಬೇಕಾಗುತ್ತೆ. ಬಟ್ ಆ ಕಡೆ ಎಲ್ಲ ತುಂಬ ಚೆನ್ನಾಗಿತ್ತು, ಬಟ್ ಈ ಕಡೆ ಸ್ವಲ್ಪ ಗಲೀಜಿತ್ತು. ಅಂದರೆ ಗಲೀಜು ನೀರಲ್ವಾ, ಹಾಗಾಗಿ ಫಿಲ್ಟ್ರ್ ಮಾಡಿದಂಥ ಫಿಲ್ಟ್ರ್ ಆಗಿ ಬಂದಂಥ ನೀರು ಇದಾಗಿತ್ತು. ಕೊನೆಯದಾಗಿ ಎಲ್ಲನೂ ಮುಗೀತು. ಒಂದಿಷ್ಟು ಫೋಟೋಸ್ ಎಲ್ಲ ನಾವು ತಕ್ಕೊಂಡ್ವಿ, ನೋಡ್ತಾ ಇರ್ಬೋದು. ಅವರೇನೋ ಟೈಮ್ ಆಗಿದೆ ಬನ್ನಿ ಹೋಗೋಣ, ಅಲ್ಲಿ ಆಲ್ರೆಡಿ ಅವರು ಕರಿತಾ ಇದ್ದಾರೆ ಅಂತೆಲ್ಲ ಹೇಳ್ತಾಯಿದ್ರು. ಹ್ಞೂ ಸರಿ ಅಂತ ಅಂದು ಮತ್ತೆ ಎಲ್ಲರೂ ಮತ್ತೆ ಒಂದಿಷ್ಟು ಅವಳ ಜೊತೆಗೆ ಅವಳೆಂತರೂ ನಮಗೆ ತೋರಿಸೋದ್ರಲ್ಲೇ ಫುಲ್ ಮುಳುಗೋಗ್ಬಿಟ್ಟಿದ್ದಾಳೆ. ಯಾವುದೇ ರೀತಿಯಾಗಿ ಫೋಟೋಕ್ಕೂ ವೀಡಿಯೋಸಿಗೂ ಬರ್ತಾ ಇರಲಿಲ್ಲ. ನಾನು ಅವಳು ಎಲ್ಲಿದ್ದಾಳೋ ಅವಳೇ ಹೋಗ್ಬಿಟ್ಟು ಅವಳಿಗೆ ಗೊತ್ತಿಲ್ಲದೆ ವೀಡಿಯೋಸ್ನ ಮಾಡ್ಕೊತಾ ಇದ್ದೆ. ಇದಾದಮೇಲೆ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆ ಕಡೆಗೆ ಪಯಣ ಬಳಸಿದ್ವಿ. ಆಲ್ರೆಡಿ ಟೈಮು ಆರು ಗಂಟೆ ಆರೂವರೆ ಆಗ ಆಗಲಿಕ್ಕೆ ಬಂದಿತ್ತು. ಬಟ್ ಎಂತ ಮಾಡೋದು, ಊರು ಮನೆಗೆ ಹೋದರೆ ಫುಲ್ಲು ನೈಟ್ ಹೋಗ್ಲಿಕ್ಕೆ ಆಗಲ್ಲ, ತುಂಬ ಗಾಳಿ ಇರುತ್ತೆ ಅನ್ಕೊ ಅಂತ ಅಂದ್ಕೊಂಡ್ವಿ. ಆದರೂ ನಾವು ಊಟ ಮುಗಿಸಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಇಲ್ಲ, ನೀವು ಇವತ್ತು ಇಲ್ಲೇ ಸ್ಟೇ ಆಗಬೇಕು ಅಂತೆಲ್ಲ ಹೇಳಿದರು. ನಾನ್ ವೆಜ್ ಕೂಡ ಮಾಡಿಲ್ಲ, ಮಾರ್ನಿಂಗ್ ಟಿಫನ್ ತಿಂದಿದ್ದು ಅಷ್ಟೇ ಅಂತ ಹೇಳಿದರು. ಒಂದು ಸರಿ ಅಂದ್ಕೊಂಡು, ಅಂದರೆ ತುಂಬ ದಿನ ಆದಮೇಲೆ ಫ್ರೆಂಡ್ ಮನೆಗೆ ಹೋಗಿರೋದಲ್ಲ, ಸರಿ ಅಂದ್ಕೊಂಡು ನಾವು ನಾವೇನೋ ಇರ್ತೀವಿ, ನೆಕ್ಸ್ಟ್ ಟೈಮ್ ನೀವು ಕೂಡ ನಮ್ಮ ಮನೆಗೆ ಬರಬೇಕು ಅಂತ ಹೇಳಿದ್ರು. ಒಂದು ಸರಿ ಅಂತ ಹೇಳಿದರು. ಅದಾದಮೇಲೆ ಅವಳಿಗೆ ಗೊತ್ತಿಲ್ಲದಾಗೆ ಅಡುಗೆ ಮಾಡೋ ಟೈಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಅವಳಿಗೆ ಫುಲ್ ಶಾಕು, ಏನು ವೀಡಿಯೋಸ್ ಎಲ್ಲ ಮಾಡ್ಕೊತಿದ್ಯಾ, ಮಾಡಬೇಡ ಅಂತ, ಇರಲಿ ಪರವಾಗಿಲ್ಲ, ಒಂಥರ ಮೆಮೊರೀಸ್ ಆಗಿರುತ್ತೆ ಅಂತೆಲ್ಲ ಹೇಳ್ತಾ ಇದ್ದೆ. ಸರಿ ಅಂತ ಅವಳು ಸುಮ್ಮನೆ ಇದ್ಲು. ನಾನು ಅವಳಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ಮತ್ತು ಅವಳು ಮದುವೆದು ವೀಡಿಯೋ ಕೂಡ ಹಾಕಿದ್ಲು ಟಿ ವಿಲಿ, ಅಣ್ಣ ಅವರೆಲ್ಲ ನೋಡ್ತಾಯಿದ್ರು, ನಮ್ಮ ಹಸ್ಬೆಂಡು ಅಣ್ಣ ಎಲ್ಲ.
ನನಗೊಂಥರ ಕ್ಯೂರಿಯಾಸಿಟಿ, ಈ ಕಡೆ ಅವಳಿಗೆ ಹೆಲ್ಪ್ ಮಾಡಲ್ಲ ಅಥವಾ ಅಲ್ಲಿ ವೀಡಿಯೋಸ್ನ ಕಂಪ್ಲೀಟಾಗಿ ಕುತ್ಕೊಂಡು ಮದುವೆದು ವಿಡಿಯೋಸ್ ಆಲ್ಬಮ್ಸ್ ಎಲ್ಲ ನೋಡುವ ಅಂತ ಅಂತಂದು. ಆದರೂ ಅವಳಿಗೆ ಪಾಪ ಹೆಲ್ಪ್ ಮಾಡ್ಕೊತಾನೆ ಅಲ್ಲಿ ಹೊರಗಡೆನೇ ಒಳಗೆ ವೀಡಿಯೋಸ್ನೆಲ್ಲ ನೋಡ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು. ಅದೇನೋ ಗೊತ್ತಿಲ್ಲ, ಮದುವೆ ಆದ್ವಿ ತುಂಬ ವರ್ಷಗಳಾದಮೇಲೆ ವೀಡಿಯೋಸ್ನ ಕುತ್ಕೊಂಡು ನೋಡಿದಾಗ ಆಗುವಂಥ ಖುಷಿ ಬೇರೆ ಇಲ್ಲ. ಬಟ್ ಅವಾಗ ಅವಳು ಮದುವೆ ಟೈಮಲ್ಲಿ ಸ್ವಲ್ಪ ತೆಳ್ಳಗಾಗಲಿ, ಈಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದಾಳೆ ಅಷ್ಟೇ. ಬಟ್ ಒಂಥರ ಚಬ್ಬಿ ಚಬ್ಬಿ ಅಂತಲೇ ಅನಿಸುತ್ತೆ. ನೋಡ್ತಾ ಇರ್ಬೋದು ಎಷ್ಟು ತೆಳ್ಳಗೆ ಕಾಣಿಸ್ತಾ ಇದ್ದಾಳೆ ಅಂತ. ನಾನು ಆ ಕಡೆ ಮದುವೆದು ಆಲ್ಬಮ್ಸು ನೋಡ್ತಾ ವೀಡಿಯೋಸ್ನು ನೋಡ್ತಾ ಈ ಕಡೆ ಅವಳಿಗೆ ಜೊತೆಗೆ ಅಡುಗೆಗೂ ಬ್ಯಾಲೆನ್ಸ್ ಮಾಡ್ತಾ ಇದ್ದೆ. ಫೈನಲಾಗಿ ಕಂಪ್ಲೀಟ್ ಆಯಿತು ಅಡುಗೆಗೆಲ್ಲ ಪ್ರಿಪ್ರೇಷನು. ಹಾಗಾಗಿ ಮತ್ತೆ ಇನ್ನೊಂದು ಸ್ವಲ್ಪ ಎಲ್ಲಿ ನಾನು ನೋಡಿರಲಿಲ್ಲ ಅಲ್ಲಿಂದನೇ ಮತ್ತೆ ಫಸ್ಟಿಂದ ನೋಡ್ಕೊತಾ ಬರ್ತಾ ಇದ್ವಿ. ಎಷ್ಟು ಚೆಂದ ಕಾಣಿಸ್ತಾ ಇದ್ದಾಳೆ ಮದುವೆ ಟೈಮಲ್ಲೆಲ್ಲ. ಒಂಥರ ತುಂಬಾ ಖುಷಿ ಆಯಿತು. ಅವ್ರ ಮನೆಗೆ ಇವತ್ತಿನ ದಿನ ಫುಲ್ ಡೇ ಟೈಮ್ ಸ್ಪೆಂಡ್ ಮಾಡಿದ್ದೇ ಗೊತ್ತಾಗಿಲ್ಲ. ಅಡುಗೆನೂ ಎಲ್ಲ ಆಯಿತು. ಅಡುಗೆ ಊಟ ಮಾಡ್ತಾನೆ ಎಲ್ಲ ವೀಡಿಯೋಸ್ ಎಲ್ಲ ನೋಡ್ತಾ ಮಾತುಕತೆ ಆಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಮತ್ತು ಅವ್ರ ಮನೇಲಿ ಒನ್ ಡೇ ಕಂಪ್ಲೀಟ್ ಮಾಡಿ ತಿರುಗಿ ದಿವಸ ನಾವು ಕೂಡ ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕಿಗೆ ಮನೆ ಬಿಟ್ಟು ನಮ್ಮ ಮನೆಗೆ ರೀಚ್ ಆದ್ವಿ. ಸೊ ಇದಾಗಿತ್ತು ನಮ್ಮ ಫ್ರೆಂಡ್ ಮನೆಯ ಒಂದು ದಿನದ ವ್ಲಾಗ್. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್. ಯಾವಾಗಲೂ ಖುಷಿಯಾಗಿರಿ, ಸಂತೋಷವಾಗಿರಿ ಅಂತ ಮಾತ್ರ ನಾನು ಹೇಳ್ತೀನಿ, ಅದು ಬಿಟ್ಟು ಇನ್ನೇನು ಹೇಳಲ್ಲ. Thank you so much.